ಹುಬ್ಬಳ್ಳಗಾದ ಘಟನೆ ನೋಡಿ ನೋಡಿಯದೆ ಚಂತೋ ಶಿವನೇ ಹುಬ್ಬಳ್ಳಿನೇಹ ಘಟನೆ ನೋಡಿ ನೋಡಿಯದೆ ಜಲ್ಲಂತೋ ಶಿವನೇ ಚಂದಗ ಸಾಲಿಯ ಕಲಿಬೇಕ್ರಿ ಏನರ ಸಾಧನೆ ಮಾಡಬೇಕ್ರಿ ಕೆತ್ತವ್ರ ಹೆಸರ ತರಬೇಕ್ರಿ ಮಗಳಂತ ಹೆಮ್ಮೆ ಪಡಬೇಕ್ರಿ ಪಠ್ಯಾಗ ಏನೇನೋ ಕನಸ ನೇಹ ಕಟ್ಟ ಬಂದ ಕಾಡುವ ವಿಧಿಗೆ ಕರುಣೆಯಲ್ಲಿ ವಿಧಿ ಲೆಕ್ಕ ಬ್ಯಾರೆ ನೈತ್ತಲ್ಲಿ ಸಾಲಿಗೆ ಹೋಗ ಗಂತ ಮಗಳ ತಂದೆ ತಾಯಿಗೆ ಏನ ಎಲ್ಲಿ ಯಾವಾಗ ಯಾರಿ ಅಂತ ಸಾವ ಬರತೈತಿ ಅಂತ ಹೇಳಕ್ ಬಾರದ ಹಂಗ ಏತ್ರಿ ಕೆಟ್ಟ ದಿನಮಾನ ಬಂದೈತ್ರಿ ನೇಹಾಗರ ಏನ ಗೊತ್ರಿ ಕಾಲೇಜಾಗ ಹಿಂಗ ಅಕ್ಕೈತತ್ರಿ ದಿವಸ ಹೋಗುವಂಗ ಕಾಲೇಜ ನೇಹಾ ಹೋಗಣ ನಕ್ಕೋತ ಸ್ಕೂಲಿನಾಗ ಸಾಯ್ತೀನಿ ಬಿಕ್ಕೋತ ಅಣ್ಣೋದು ನೇಹಾಗೆ ನಗವತ್ತ ಮೋಸಕ ಈಡ್ಯವರು ಇವತ್ತ ಹುಬ್ಬಳ್ಳಗಾದ ಘಟನೆ ನೋಡಿ ಎದೆ ಚಲ್ಲಂತು ಶಿವನೇ ಹುಬ್ಬಳ್ಳಿ ನೇಹ ಘಟನೆ ಜೋಡಿ ಎದೆ ಚಲ್ಲಂತು ಶಿವನೇ ಪ್ರಾಣ ಎಂಬುದು ಈಗ ಆಠದ ಸಾಮಾನಾಗೈತಿ ಈ ಉಸಿರಾಡೋ ಜೀವಕ್ಕೆ ಬೆಲೆ ನೈಲ್ದಂಗಾಗೈತಿ ಪ್ರೀತಿ ನಂಬಿಕೆಯ ಕರುಣೆ ಎಲ್ಲ ಕೈಲಾಸ ಸೇರೈತಿ ಒಬ್ಬ ಕಾರ್ಪೋರೇಟರ ಮಗಳಿಗೆ ಆಗೈತಿ ಆಗತಿಂತಗತಿ ಇನ್ನಂಗ ಬಡವ ಬರ ಕತಿ ಶಿವನೇ ಅವರಿಗೆ ನೀನೆ ಗತಿ ನೇಹನ ಹಣ ಕೊಲ್ಲಬೇಕಂತ ಮೊದಲ ಪಂಚ ಹಾಕಿತೇನ್ರಿ ಅದು ಯಾರಿಗೆ ಗೊತ್ತೈತೇಳ್ರಿ ಒಳಗ ನಡೆದೈತಿ ಮಸಲತ್ತೀ ಒಟ್ಟನೆ ಹಣ ಬೂದಿರುಣ ಅಂದ ಅಲ್ಲೇ ಮುಗದೈತ್ರಿ ಪರಿಚಯ ಇದ್ದವನೇ ಬಂದ ನನ್ನ ಕೊಲ್ತಾನತ್ತ ಅಂದ ಪಾಪನೆ ಹಾಗೆ ನಗತ್ರಿ ಗೊತ್ತಿದ್ರ ಅದು ಬ್ಯಾರೆ ಇತ್ರಿ ಒಟ್ಟಿ ನಗ ಮುಗುದತ್ರಿ ಹುಬ್ಬಳ್ಳಿ ಘಟನೆ ತೋಡಿಯದೆ ಜಲ್ಲೋ ಶಿವನೇ ಹುಬ್ಬಳ್ಳಗಾದ ಘಟನೆ ತೋಡಿಯದೆ ಜಲ್ಲೋ ಶಿವನೇ ಹೊತ್ತ ನೋಡಿ ಬಂದಾನೆಲ್ರಿ ಅದು ದೇವರಿಗೆ ಗೊತ್ತಿದ್ದ ಮಾತ್ರೀ ಮಾತ ಮಾತಲಿ ಸಿಟ್ಟಾಗಿ ಚಾಕುಲಿ ಚುಚ್ಚೆ ಬಿಟ್ಟನಲ್ರಿ ರಕ್ತದ ಮಡುವಿನಾಗ ನೇಹ ಚೀರುತ್ತದ ಕತ್ತಾಡಿ ಜ್ವಾಳದ ಚೀಲಕ್ಕ ಚುಚ್ಚಿ ಚುಚ್ಚಿ ತಗದರ ಜೀವ್ಯಾಂಗ ಕಿದ್ದಾರೆ ದವಖನಿಗೋದು ಉಳಿಯಲಿಲ್ರಿ ಯುವತ್ತ ಅಲ್ಲಿಯಾಗೆ ತಂತ್ರಿ ನಾವು ಸುಮ್ಮನ ಕುಂತ್ರಿ ನಾಳಿಗೆ ಇಲ್ಲಿ ಒಕ್ಕೈತ್ರಿ ಹಿಂಗಾದರ ಮುಂದಂಗ ಹೇಳಿ ದ್ವೇಷ ಬಿಟ್ಟ ಬದುಕಿದರ ಇಲ್ಲಿ ಸ್ವರ್ಗಾನೆ ತುಂಬೈತ್ರಿ ತಪ್ಪು ಮಾಡಿದವನಿಗೆ ಒಟ್ಟ ಶಿಕ್ಷೆ ಕೊಡಬೇಕು ಬಾಳ ಕೆಟ್ಟ ಮುಂದ ಮಾಡವು ಇದನ್ನ ನೋಡಿ ಅಂಜಿ ಮಾಡಬಾರದು ಒಟ್ಟ ಇದನ್ನ ಹಾಕಬೇಕು ಮಟ್ಟ ಓದು ನಮನ ಬಿಟ್ಟ ನೇಹನ ಹನೆ ಬಾರನ ಇಷ್ಟ ಓದಲು ನಮನ ಬಿಟ್ಟ ನೇಹನ ಹಣೆ ಬಾರನ ಇಷ್ಟ